ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ರಾಕೇಶ್ ಆರುಂಡಿ. ಅಜಿತ್ ಪವಾರ್ ಪ್ರಯಾಣ ಮಾಡ್ತಾ ಇದ್ದಂಥ ವಿಮಾನ ಪತನಕ್ಕೂ ಮುನ್ನ ಆಗಿದ್ದೇನು, ಜೊತೆಗೆ ಬಹಳಷ್ಟು ಸ್ಫೋಟಕ ಮಾಹಿತಿಗಳು ಬಹಿರಂಗವಾಗ್ತಾ ಇರೋದು. ಈಗಾಗಲೇ ಅಪಘಾತದ ತನಿಖೆ ನಡೆಸಲಿಕ್ಕೆ DGCA ಅಂದರೆ ನಾಗರಿಕ ವಿಮಾನಯಾನ ನಿರ್ದೇಶನಾಲಯ ಮತ್ತು AAIB ವಿಮಾನ ಅಪಘಾತ ತನಿಖಾ ಬ್ಯೂರೋ ತಂಡಗಳು ಕೂಡ ಆಗಮಿಸಿವೆ. ಅವರು ಕೊಟ್ಟಿರ್ತಕ್ಕಂಥ ಮಾಹಿತಿ ಪ್ರಕಾರ ಬಹಳಷ್ಟು ಅಚ್ಚರಿ ವಿಷಯಗಳು ಬೆಳಕಿಗೆ ಬರ್ತಾ ಇರೋದು. ಸ್ನೇಹಿತರೆ, ಮಹಾರಾಷ್ಟ್ರ ಉಪಮುಖ್ಯಮಂತ್ರಿ ಅಜಿತ್ ಪವಾರ್ ಸಾವಿನ ಹಿಂದೆ ಯಾವುದಾದ್ರೂ ಷಡ್ಯಂತ್ರಗಳಿದೆಯಾ, ಪಿತೂರಿ ಇದೆಯಾ, ಇದನ್ನು ಪ್ರೀ ಪ್ಲ್ಯಾಂಡ್ ಮಾಡಿ ರನ್ಲಾಗ್ತಾ ಇದೆಯಾ, ಇವೆಲ್ಲವುಗಳ ಕುರಿತಾಗಿ ಒಂದಿಷ್ಟು ಮಾಹಿತಿಯನ್ನು ಹಂಚಿಕೊಳ್ಬೇಕು. ಮಹಾರಾಷ್ಟ್ರ ಉಪಮುಖ್ಯಮಂತ್ರಿ ಅಜಿತ್ ಪವಾರ್ ಹಾಗೂ ಇತರ ನಾಲ್ವರನ್ನು ಹೊತ್ತೊಯ್ತಾ ಇದ್ದಂಥ ಲಘು ವಿಮಾನವು ಪುಣೆಯ ಬಾರಾಮತಿ ವಿಮಾನ ನಿಲ್ದಾಣದ ಬಳಿ ಪತನವಾಗುತ್ತೆ. ಎಲ್ಲ ಪ್ರಯಾಣಿಕರು ಕೂಡ ಸಾವನ್ನಪ್ತಾರೆ, ಸುಟ್ಟು ಬೂದಿಯಾಗಿ ಕರಕಲಾಗ ಬಿಡ್ತಾರೆ. ಇದರ ಸಂಬಂಧಪಟ್ಟ ಹಾಗೆ ಕೇಂದ್ರ ವಿಮಾನಯಾನ ಸಚಿವ ಕೆ ರಾಮಮೋಹನ್ ನಾಯ್ಡು ಮಾಹಿತಿಯನ್ನು ಸ್ಪಷ್ಟವಾಗಿ ಆರಂಭದಲ್ಲಿ ಕೊಟ್ಟರು. ಒಂದು ಆಘಾತಕಾರಿಯಾದಂಥ ಸುದ್ದಿ. ತನಿಖಾ ತಂಡಗಳು ಕೂಡ ಆಗಮಿಸ್ಬಿಟ್ಟವು. ವಿಮಾನ ಲ್ಯಾಂಡಿಂಗ್ಗೆ ಯತ್ನ ಮಾಡ್ತಾ ಇರ್ತಕ್ಕಂಥ ಸಮಯದಲ್ಲಿ, ಅಂದರೆ ಹಾರಾಟವನ್ನು ಮುಗಿಸಿ ಕೊನೆಯದಾಗಿ ಲ್ಯಾಂಡ್ ಆಗ್ತಾ ಇರ್ತಕ್ಕಂಥ ಸಮಯ, ಆ ಸಮಯದಲ್ಲಿ ಗೋಚರತೆ, ಇತ್ತೀಚೆಗೆ ನಿಮಗೆ ಬೆಳಕಿನ ಸ್ಪಷ್ಟತೆ ಕಾಣಸಿಗ್ತಾ ಇಲ್ಲ, ಮಂಜು ಮುಸುಕಿದಂಥ ವಾತಾವರಣ ಇರುತ್ತೆ, ಮುಂಜಾನೆ ಸೂರ್ಯನ ಬೆಳಕು ಕಾಣೋದೇ ಭೂಮಿ ತುಂಬ ತಡವಾಗಿ. ಹಾಗಾಗಿ ಆ ಸಮಯದಲ್ಲಿ ಟ್ರಾನ್ಸ್ಪರೆನ್ಸಿ ಅಂದರೆ ಕಾಣೋದು, ಪೈಲಟ್ಗಳಿಗೆ ಕಾಣ್ತಕ್ಕಂಥ ಗೋಚರತೆ ಇದೆಯಲ್ಲ, ಅದು ತುಂಬ ಕಳಪೆ ಆಗಿಬಿಟ್ಟಿತ್ತಂತೆ. ಇದು ಸದ್ಯದ ಪ್ರಾಥಮಿಕ ತನಿಖಾ ಮಾಹಿತಿಗಳು. ಸ್ನೇಹಿತರೆ, ಇನ್ನು ಮುಂದುವರೆದು ಬಾರಾಮತಿಯಲ್ಲಿ ವಿಮಾನ ಅಪಘಾತದಲ್ಲಿ 66 ವರ್ಷದ ಅಜಿತ್ ಪವಾರ್ ಮತ್ತು ಇಬ್ಬರು ವೈಯಕ್ತಿಕ ಭದ್ರತಾ ಸಿಬ್ಬಂದಿಗಳು ಮತ್ತು ಇಬ್ಬರು ವಿಮಾನ ಸಿಬ್ಬಂದಿಗಳು ಸಾವನ್ನಪ್ಪುತ್ತಾರೆ. ಫೆಬ್ರವರಿ 5ರಂದು ರಾಜ್ಯದಲ್ಲಿ ನಡೀತಾ ಇರತಕ್ಕಂಥ ಜಿಲ್ಲಾ ಪರಿಷತ್ ಚುನಾವಣೆಯ ಪ್ರಚಾರದ ಭಾಗವಾಗಿ ಸಾರ್ವಜನಿಕ ಸಭೆಗಳನ್ನು ಉದ್ದೇಶಿಸಿ ಮಾತನಾಡಲಿಕ್ಕೆ ಅಜಿತ್ ಪವಾರ್ ಅವರು ಇವತ್ತು ಮುಂಬೈನಿಂದ ಬಾರಾಮತಿಗೆ ಪ್ರಯಾಣ ಮಾಡ್ತಾಯಿದ್ರು. ಫ್ಲೈಟ್ ರಡಾರ್ ಪ್ರಕಾರ ಅಂದಾಜು ಎಷ್ಟು ಗಂಟೆಯಿಂದ ಅದು ಟೇಕ್ ಆಫ್ ಆಗಿದ್ದು, ಟೇಕ್ ಆಫ್ ಆದ ಎಷ್ಟು ಕ್ಷಣಗಳಲ್ಲಿ ಈ ಥರದ ಒಂದು ದುರ್ಘಟನೆ ನಡೀತು ಅನ್ನೋದನ್ನು ಹೇಳ್ಬಿಡ್ತೇನೆ. ರಡಾರ್ ಕೊಟ್ಟಿರ್ತಕ್ಕಂಥ ವರದಿಯ ಪ್ರಕಾರ ವಿಮಾನ ಇವತ್ತು ಬೆಳಗ್ಗೆ 8:10ಕ್ಕೆ ಮುಂಬೈನಿಂದ ಹೊರಡುತ್ತೆ. ವಿಮಾನ ಟೇಕ್ ಆಫ್ ಆದ ಕೇವಲ 35 ನಿಮಿಷಗಳಲ್ಲಿ, ಅಂದರೆ ಬೆಳಗ್ಗೆ ಶಾರ್ಪ್ 8:45ಗೆ ರಡಾರ್ನಿಂದ ಅದು ಕಣ್ಮರೆ ಆಗಿಬಿಡುತ್ತೆ. ನೋಡಿ, ವಿಮಾನಯಾನ ಸಚಿವಾಲಯದ ಅಧಿಕೃತ ಅಫಿಷಿಯಲ್ ಪ್ರಕಟಣೆಯ ಪ್ರಕಾರ ಪೈಲಟ್ಗೆ ರನ್ವೇ ಸ್ಪಷ್ಟವಾಗಿ ಕಾಣ್ತಾ ಇಲ್ಲ ಅಂತ ಹೇಳಿ ವಿಮಾನವು ಆರಂಭದಲ್ಲಿ ಒಂದು ಸುತ್ತು ಹಾರಾಟ ನಡೆಸುತ್ತಂತೆ, ಸರಿಯಾಗಿ ನಿಲ್ಲಿಸ್ಲಿಕ್ಕೆ ಆಗ್ತಾ ಇಲ್ಲ ಅಂತ ಹೇಳಿ. ಪೈಲಟ್ ರನ್ವೇ ಅಸ್ಪಷ್ಟವಾಗಿ ಕಾಣಿಸಿದ ನಂತರ ಲ್ಯಾಂಡಿಂಗಿಗೆ ಟ್ರೈ ಮಾಡಿಬಿಟ್ಟಿದ್ದಾರೆ.
ಆದರೂ ನೋಡೋಣ, ಒಂದು ಚಾನ್ಸ್ ತಗೋಣ ಅನ್ನೋ ರೀತಿಯಾಗಿ. ಆದರೆ ಲ್ಯಾಂಡಿಂಗ್ ಕ್ಲಿಯರೆನ್ಸ್ನ ಮರುಪಡೆಯಲಿಕ್ಕೆ ವಿಫಲವಾದ ನಂತರ ವಿಮಾನ ಎರಡನೇ ಲ್ಯಾಂಡಿಂಗ್ ಪ್ರಯತ್ನದಲ್ಲಿ, ಯಾವಾಗ ಫಸ್ಟ್ ಲ್ಯಾಂಡಿಂಗ್ ಆಗ್ಲಿಕ್ಕೆ ಹೋಗುತ್ತೆ, ಸರಿಯಾಗಿ ಅಸ್ಪಷ್ಟತೆ ಕಾಣಸಿಗುತ್ತೆ. ಮತ್ತೆ ಅದನ್ನು ಎರಡನೇ ಲ್ಯಾಂಡಿಂಗ್ ಮಾಡಿ ನಾನು ಲ್ಯಾಂಡ್ ಮಾಡ್ತೀನಿ ಅಂತ ಪೈಲಟ್ ಒಂದು ದೃಢ ನಿರ್ಧಾರವನ್ನು, ಲಾಸ್ಟ್ ಚಾನ್ಸನ್ನು ತೆಗೆದುಕೊಂಡ್ಬಿಟ್ರು. ಅದು ಕೊನೆಯ ಲ್ಯಾಂಡಿಂಗ್ ಆಗಿಬಿಡ್ತು. ಸ್ನೇಹಿತರೆ, ಬಾರಾಮತಿ ವಿಮಾನ ನಿಲ್ದಾಣ ಅನಿಯಂತ್ರಿತ ವಾಯುನೆಲೆ ಅನ್ನೋದು ಗೊತ್ತಿದೆ ಭಾಳಷ್ಟು ಜನಕ್ಕೆ. ಅಲ್ಲಿ ವಿಮಾನ ಸಂಚಾರ ಮಾಹಿತಿಯನ್ನು ಸ್ಥಳೀಯ ವೈಮಾನಿಕ ಶಾಲೆಗಳ ಪೈಲಟ್ಗಳು ಅಥವಾ ಬೋಧಕರು ನಿರ್ವಹಿಸ್ತಾರೆ ಅಂತ ಅವ್ರು ಕೊಟ್ಟಿರ್ತಕ್ಕಂಥ ಪ್ರಕಟಣೆಯಲ್ಲೂ ಕೂಡ ತಿಳಿಸಿರೋದು. ATC ಅಧಿಕಾರಿಯ ಹೇಳಿಕೆ ಉಲ್ಲೇಖಿಸಿ ಹೇಳೋದಾದರೆ, ಬಿಡುಗಡೆಯಾಗಿರ್ತಕ್ಕಂಥ ಪ್ರಕಟಣೆಯ ಪ್ರಕಾರ ಏನು ಹೇಳ್ತಾ ಇದ್ದಾರೆ ಅಂದರೆ, ಈ ವಿಮಾನ ಲಿಯರ್ ಜೆಟ್ 45 XR 6 SSK ಅಂತ ಹೇಳಿ ನೋಂದಾಯಿಸಿರುವ ದೆಹಲಿ ಮೂಲದ VSR ventures ಈ ವಿಮಾನವನ್ನು ನಿರ್ವಹಣೆ ಮಾಡ್ತಾ ಇತ್ತಂತೆ. ಬುಧವಾರ ಬೆಳಗ್ಗೆ 8:18ಕ್ಕೆ ಬಾರಾಮತಿ ವಿಮಾನ ನಿಲ್ದಾಣದೊಂದಿಗೆ ಸಂಪರ್ಕವನ್ನು ಸಾಧಿಸುತ್ತೆ. ಬೆಳಗ್ಗೆ 8:10ಕ್ಕೆ ಮುಂಬೈನಿಂದ ಹೊರಟ ಕೆಲವೇ ಕ್ಷಣಗಳಲ್ಲಿ, ಅಂದರೆ ಬಾರಾಮತಿ ವಿಮಾನ ನಿಲ್ದಾಣ ಇದೆಯಲ್ಲ, ಅದರಿಂದ ಒಂದು 30 ನಾಟಿಕಲ್ ಮೈಲ್ಗಳಷ್ಟು ದೂರ ಮಾತ್ರ ಇತ್ತು. ಆಗ ಪುಣೆಯಿಂದ ವಿಮಾನವನ್ನು ಸ್ಥಳೀಯ ವಾಯು ಸಂಚಾರ ನಿಯಂತ್ರಕರಿಗೆ ಹಸ್ತಾಂತರ ಮಾಡಲಾಗುತ್ತೆ. ಮತ್ತು ಪೈಲಟ್ಗೆ ದೃಷ್ಟಿಗೋಚರತೆಯ ಕೊರತೆ, ದೃಷ್ಟಿಗೋಚರತೆಯ ಕೊರತೆಯಿಂದಾಗಿ ಅವರ ವಿವೇಚನೆಯನ್ನು ಬಳಸಿ ಲ್ಯಾಂಡಿಂಗ್ ಮಾಡಲಿಕ್ಕೆ ಆ ಕಡೆಯಿಂದ ATC ಕಡೆಯಿಂದ ಒಂದು ಸೂಚನೆ ಬಂದಿದೆ. ಅಂದರೆ ಓಕೆ, ನಿಮ್ಮ ಒಂದು ವಿವೇಚನೆ ಬಳಸ್ರಿ, ಮಾಡಬಹುದಾ ಮಾಡಬಾರ್ದಾ, ಆ ಥರದೊಂದು ನಿರ್ಧಾರ ತೆಗೆದುಕೊಂಡು ನೀವು ಲ್ಯಾಂಡಿಂಗ್ ಮಾಡಿ ಅಂತ. ಆದರೆ ವಿಮಾನ ಸಿಬ್ಬಂದಿ ಗಾಳಿ ಮತ್ತು ಗೋಚರತೆ ಬಗ್ಗೆ ವಿಚಾರಣೆ ಮಾಡ್ತಾರೆ. ಅದಕ್ಕೆ ATC ಅವರು ಗಾಳಿ ತುಂಬ ಕೂಲಾಗಿದೆ, ಶಾಂತವಾಗಿದೆ, ನೋ ಪ್ರಾಬ್ಲಮ್ ಅಂತ ಅವರು ಒಂದು ಮಾಹಿತಿಯನ್ನು ಕೊಡ್ತಾರೆ. ಫೈನಲಿ ಇವರು ವಿವೇಚನೆಗೆ ಬಿಟ್ಟಿರೋದು ಅದು ಲ್ಯಾಂಡಿಂಗ್ ಮಾಡಬೇಕಾ ಬೇಡವಾ ಅಂತ. ಮತ್ತು ಗೋಚರತೆ ಸುಮಾರು 3000 ಮೀಟ್ರ್ ಇದೆ ಅಂತೇಳಿ ಆ ಕಡೆಯಿಂದ ರಿಯಾಕ್ಷನ್ ಕೂಡ ಬರುತ್ತೆ. ಮುಂದೆ ಈ ವಿಮಾನ ರನ್ವೇ 11ಗೆ ಸಮೀಪಿಸ್ತಾ ಇದೆ ಅಂತೇಳಿ ರಿಪೋರ್ಟ್ ಕೂಡ ಇಲ್ಲಿಂದ ಆ ಕಡೆ ಹೋಗುತ್ತೆ. ಅದಾಗ್ಯೂ ಕೂಡ ಪೈಲಟ್ ರನ್ವೇ ಕಾಣಿಸ್ತಾ ಇಲ್ಲ ಅಂತ ವರದಿ ಮಾಡಿದ ತಕ್ಷಣ ಅವರು ಸುತ್ತಾಟವನ್ನು ಪ್ರಾರಂಭ ಮಾಡ್ತಾರೆ. ಅಂದರೆ ಅಲ್ಲೇ ತಿರುಗಾಡಿಸ್ಲಿಕ್ಕೆ ಶುರು ಮಾಡ್ತಾರೆ. ಆದರೆ ದಟ್ಟ ಮಂಜು ಆವರಿಸಿದ್ರಿಂದ ಪೈಲಟ್ಗೆ ಮುಂದಿನ ಹಾದಿ ಸರಿಯಾಗಿ ಕಾಣ್ತಾ ಇರಲಿಲ್ಲ. ಯಾವಾಗ ಇದು ಸರಿಯಾಗಿ ಕಾಣ್ತಾ ಇಲ್ವೋ ನಿಗದಿತ ಹಾದಿಯನ್ನು ಬಿಟ್ಟು ಅದು ವಿಮಾನ ಪಕ್ಕಕ್ಕೆ ಸರಿದು ಬಿಡುತ್ತೆ ಅಂತ ತನಿಖಾ ಮೂಲಗಳು ಹೇಳ್ತಾ ಇರೋದು. ರನ್ವೇ ತಲುಪಲಿಕ್ಕೆ ಇನ್ನೇನು ಕೆಲವೇ ನಿಮಿಷಗಳು ಇರಬೇಕಾದ್ರೆ ದಾರಿ ತಪ್ಪಿದ ವಿಮಾನ ವೇಗವಾಗಿ ಹೋಗಿಬಿಡುತ್ತೆ. ಅದು ಆ್ಯಕ್ಚುಲಾಗಿ ರನ್ವೇಗೆ ಬರಬೇಕಿತ್ತು, ಆದರೆ ಇನ್ನೇನು ಕೆಲವೇ ಕ್ಷಣಗಳಿರುತ್ತೆ, ಅದು ರೂಟ್ ತಪ್ಪಿಬಿಡುತ್ತೆ. ವೇಗವಾಗಿ ಹೋಗಿ ಆ ಒಂದು ಗುಡ್ಡಗಾಡು ಪ್ರದೇಶ ಇರುತ್ತಲ್ಲ, ಅಲ್ಲಿ ಹೋಗಿ ಆ ಗುಡ್ಡಗಾಡು ಪ್ರದೇಶದ ಕಲ್ಲಿನ ಏಣಿಗೆ ಬಲವಾಗಿ ಅಪ್ಪಳಿಸ್ಬಿಡುತ್ತೆ. ಆ ಡಿಕ್ಕಿಯ ರಭಸ ಎಷ್ಟಿತ್ತು ಅಂತ ಹೇಳಿದ್ರೆ ಇಮ್ಯಾಜಿನ್ ಮಾಡ್ಕೊಳ್ಳೋದಾದರೆ, ಲಿಯರ್ ಜೆಟ್ ವಿಮಾನ ಕ್ಷಣಾರ್ಧದಲ್ಲಿ ಎರಡು ತುಂಡಾಗಿ ಬೆಂಕಿ ಹೊತ್ಕೊಂಡ್ಬಿಡುತ್ತೆ. ಲ್ಯಾಂಡಿಂಗ್ ಪ್ರಕ್ರಿಯೆಯಲ್ಲಿದ್ದಂಥ ಕಾರಣ ವಿಮಾನವು ಕೆಳಮಟ್ಟದಲ್ಲಿ ಹಾರಾಟ ಮಾಡ್ತಾ ಇರುತ್ತೆ. ಇದು ಅನಾಹುತದ ತೀವ್ರತೆಯನ್ನು ಇನ್ನೂ ಡಬಲ್ ಮಾಡಿಬಿಡುತ್ತೆ. ಲ್ಯಾಂಡಿಂಗ್ ಯಾಕೆಂದರೆ ಅದು ಕಿಸರ್ ಲ್ಯಾಂಡಿಂಗ್ ಅಂತ ಹೇಳಿ ಕರಿತೀವಿ. ಅಂದರೆ ತುಂಬ ಜೀವವನ್ನು ಬಿಗಿ ಹಿಡದೆ ಲ್ಯಾಂಡ್ ಮಾಡ್ತಾರೆ ಅನೇಕ ಪೈಲಟ್ಗಳು. ಈ ಹಿಂದೆಯೂ ಕೂಡ ಅನೇಕ ನಾನು ನುರಿತ ಪೈಲಟ್ಗಳನ್ನು ಇಂಟರ್ವ್ಯೂ ಮಾಡಿದಾಗ, ಆರ್ಮಿಯಲ್ಲಿ ಕೆಲಸ ಮಾಡಿದವ್ರನ್ನ ನಾನು ಸಂದರ್ಶನ ಮಾಡಿದಾಗ ಅವ್ರು ಅದೇ ರೀತಿಯಾಗಿ ಹೇಳಿದರು. ಅದೇನಾದರೂ ಆ ರೀತಿಯಾಗಿ ತುಂಬ ಸ್ಮೂತಾಗಿ ಲ್ಯಾಂಡ್ ಆಯಿತು ಅಂದರೆ ಅದೊಂದು ಸೌಂಡ್ ಬರುತ್ತಂತ, ಅದನ್ನು ನಾವು ಕಿಸ್ಸರ್ ಲ್ಯಾಂಡಿಂಗ್ ಅಂತ ಕರೀತಾರೆ. ಅಂತಂದರೆ ತುಂಬ ಅದೃಷ್ಟ ಆ ಥರ ಲ್ಯಾಂಡಿಂಗ್ ಮಾಡೋದು. ಪ್ರತಿಯೊಂದು ಸರಿಯೂ ಲ್ಯಾಂಡ್ ಮಾಡ್ದಲ್ಲಿ ನಿಟ್ಟುಸಿರು ಬಿಡ್ತಾರಂತೆ ಯಾವಾಗಲೂ ಕೂಡ ಪೈಲಟ್ಗಳು. ನೋಡಿ, ಈ ಸಮಯದಲ್ಲೂ ಕೂಡ ಅದೇ ರೀತಿಯಾಗಿ ಆಗಿರೋದು. ಕೊನೆಯ ಕ್ಷಣದಲ್ಲಿ ಆ ಲ್ಯಾಂಡ್ ಮಾಡಬೇಕಾದ್ರೆ ಆದಂಥ ಒಂದು ದೊಡ್ಡ ದುರಂತ ಇದೆಯಲ್ಲ, ಅದು ಬಹಳ ಅದನ್ನು ಡಬಲ್ ಮಾಡಿಬಿಟ್ಟಿದೆ ಅಂತ. ಇದೆಲ್ಲದರ ನಡುವೆ ಇದು ಉದ್ದೇಶಪೂರ್ವಕವಾಗಿ ನಡೆದಂಥ ಕೃತ್ಯನ ಅಥವಾ ಇದು ಸಾರ್ವಜನಿಕ ವಲಯದಲ್ಲಿ ಈ ಥರದ ಚರ್ಚೆಗಳು ಕೂಡ ಆಗ್ತಾ ಇರೋದು. ಇದನ್ನು ಯಾರಾದರೂ ಪ್ರೀ ಪ್ಲ್ಯಾಂಡಾಗಿ ಮಾಡಿಬಿಟ್ರಾ? ಯಾಕೆಂದರೆ ಈ ಕ್ಷಣಾರ್ಧದಲ್ಲಿ ಎಲ್ಲರೂ ಎಕ್ಸ್ಪರ್ಟ್ಸ್ಗಳಿದ್ದರು, ಎಲ್ಲದೂ ಚೆನ್ನಾಗೇ ಇತ್ತು. ಆರಂಭದಲ್ಲಿ ಹೋಗ್ತಾ ಇರಬೇಕಾದ್ರೆ ಯಾರಾದರೂ ಬೇಕು ಅಂತ ಮಾಡಿಬಿಟ್ರಾ ಅನ್ನೋ ರೀತಿಯಾಗಿ. ಯಾಕೆಂದರೆ ಮಮತಾ ಬ್ಯಾನರ್ಜಿ ಅಂತ ನಾಯಕರು ಈ ದುರಂತದ ಬಗ್ಗೆ ಅನುಮಾನವನ್ನು ವ್ಯಕ್ತಪಡಿಸ್ತಾ ಇರೋದು. ಇದರಿಂದ ಏನೋ ಪಿತೂರಿ ಇದೆ, ಕಾನ್ಸ್ಪಿರಸಿ ಇದೆ, ಹಾಗಾಗಿ ಇದು ಸುಪ್ರೀಂ ಕೋರ್ಟ್ನಿಂದ ತನಿಖೆ ಮಾಡಬೇಕು ಅಂತ ಹೇಳಿ ಒತ್ತಾಯ ಮಾಡ್ತಾ ಇರೋದು. ವಿಮಾನದಲ್ಲಿ ಸ್ಫೋಟಕ ಸದ್ದು ಕೇಳಿಸ್ತು ಅಂತ ಪ್ರತ್ಯಕ್ಷದರ್ಶಿಗಳು ಒಂದು ಕಡೆ ಹೇಳ್ತಾರೆ. ಅದು ಬಿದ್ದಾಗ ಯಾವುದೋ ಒಂದು ಸ್ಫೋಟಕ ವಸ್ತು ಅಂದರೆ ಒಳಗೇನಾದರೂ ಸ್ಫೋಟಕ ವಸ್ತುಗಳನ್ನು ಇಡಲಾಗಿತ್ತಾ ಅನ್ನೋ ರೀತಿಯಾಗೂ ಕೂಡ. ಸಹಜ ಅಪಘಾತ ಇದು ಅಲ್ವೇ ಅಲ್ಲ, ಇದು ಯಾವುದೋ ಒಂದು ಪ್ರೀ ಪ್ಲ್ಯಾಂಡಾಗಿ ಮಾಡಿರ್ತಕ್ಕಂಥದ್ದು ಅಂತ. ಯಾಕೆಂದರೆ ಮಹಾರಾಷ್ಟ್ರ ರಾಜಕೀಯದಲ್ಲಿ ಅಜಿತ್ ಪವಾರ್ ಒಂಥರ ಗೇಮ್ ಚೇಂಜರ್ ಇದ್ದ ಹಾಗೆ. ಅವ್ರ ಹಠಾತ್ ನಿರ್ಗಮನ ಇದೆಯಲ್ಲ, ಒಂದು ದೊಡ್ಡ ವ್ಯಾಕ್ಯೂಮ್ ಸ್ಪೇಸ್ ಕ್ರಿಯೇಟ್ ಮಾಡಿಬಿಟ್ಟಿದೆ. ಎಲೆಕ್ಷನ್ ಬೇರೆ ಹತ್ರ ಇದೆ, ಆದರೆ ಇಂತಹ ಸಮಯದ ನಡುವೆ ಈ ಥರದೊಂದು ಘಟನೆ ನಡೆದಿರೋದು ವಿರೋಧಿಗಳ ಕುತಂತ್ರ ಇರ್ಬೋದು ಅನ್ನೋ ಚರ್ಚೆ ಒಂದು ರೀತಿಯಾಗಿ ಸ್ಮೋಕಿಂಗ್ ರೂಮ್ಗಳಲ್ಲಿ ನಡೀತಾ ಇರೋದು. ಇದರ ತನಿಖಾ ವರದಿ ಬರೋವರೆಗೂ ಇದು ಕೇವಲ ಊಹಾಪೋಹ ಅಂತ ನಾವು ಹೇಳ್ಬೋದು. ಆದರೆ ಯಾವುದೇ ರೀತಿಯಾಗಿರಲಿ, ಏನಾದರೂ ಆಗಬಹುದು, ಅದನ್ನು ಸರಿಯಾದ ನಿಟ್ಟಿನಲ್ಲಿ ತನಿಖೆ ನಡೆಸಬೇಕು ಅನ್ನೋ ಚರ್ಚೆಗಳು ಕೂಡ ಒಂದು ಕಡೆ ಆಗ್ತಾ ಇದೆ. ಏನೇ ಇರಲಿ, ಒಬ್ಬ ಪ್ರಭಾವಿ ನಾಯಕನ ಅಂತ್ಯ ಈ ರೀತಿಯಾಗಿ ಆಗಬಾರ್ದಿತ್ತು. ಅನೇಕ ರಾಜಕೀಯ ನಾಯಕರುಗಳನ್ನು ನಾವು ವಿಮಾನ ಅಪಘಾತದಲ್ಲಿ ಕಳೆದುಕೊಳ್ತಾ ಇದ್ದೀವಿ. ಎಲ್ಲೋ ಒಂದು ಕಡೆ ವಿಮಾನಗಳ ಸುರಕ್ಷತೆಯ ಬಗ್ಗೆ ಚರ್ಚೆ ಶುರುವಾಗ್ತಾ ಇದೆ. ರಾಜ್ಯದಲ್ಲಿ 3 ದಿನಗಳ ಕಾಲ ಶೋಕಾಚರಣೆ ಮಾಡಿಬಿಡ್ತೀವಿ, ಪ್ರಧಾನಿ ಮೋದಿಯಿಂದ ಎಲ್ಲರೂ ಕಾರ್ಯಕರ್ತರು ಎಲ್ಲರೂ ಕೂಡ ಕಂಬನಿ ಮಿಡಿತಾರೆ. ಆದರೆ ಕೊನೆಗೆ ಉಳಿತಕ್ಕಂಥ ಪ್ರಶ್ನೆ, ವಿಮಾನಗಳಲ್ಲಿ ಪ್ರಯಾಣ ಮಾಡಬೇಕಾ, ಅದರ ಸುರಕ್ಷತೆ ಎಷ್ಟು ಅನ್ನೋದ್ರ ಬಗ್ಗೆ. ಇನ್ನೊಂದು ಕಡೆ ಈ ಅಪಘಾತವೋ ಅಥವಾ ಪಿತೂರಿನೋ, ಇದು ಒಂದು ಕಡೆ ಪ್ರಶ್ನೆ. ಎಲ್ಲಕ್ಕೂ ಕೂಡ ಕಾಲ ಉತ್ತರ ಕೊಡುತ್ತೆ ಅಂತ ಹೇಳ್ತಾ ಇನ್ನಷ್ಟು ಅಪ್ಡೇಟ್ಸ್ಗಳೊಂದಿಗೆ ಮತ್ತೆ ಬರ್ತೀನಿ. ನಾನು ರಾಕೇಶ್ ಆರುಂಡಿ, ಧನ್ಯವಾದ.